ಪಾಪ ಪೂಜಾ ಎಷ್ಟು ಒಳ್ಳೆಯವಳಲ್ವಾ? ಛೇ, ಅವಳು ಮದುವೆ ಆಗಬಾರ್ದು, ಮದುವೆ ಆದ್ರೂ ಮನೇಲಿ ಇರಬಾರ್ದು ಅಂತ ನಾನು ಮಾಮಿಂದ ಸೇರ್ಕೊಂಡು ಅವಳಿಗೆ ಎಷ್ಟು ಹಿಂಸೆ ಕೊಟ್ವಿ, ಎಷ್ಟು ಕಾಟ ಕೊಟ್ವಿ, ಅದೆಲ್ಲ ಅವಳಿಗೆ ಗೊತ್ತು. ಆದರೂ ಹೆಂಗಿದ್ದಾಳೆ ಅವಳು? ಆದರೂ ಎಷ್ಟು ಚೆನ್ನಾಗಿ ನಮ್ಮ ಜೊತೆ. ಮೈ ಗಾಡ್, ಯಾರಿಗೂ ಆ ರೀತಿ ಇರೋಕ್ಕಾಗಲ್ಲ, ಯಾರೂ ಅಷ್ಟೊಂದು ಒಳ್ಳೆಯವ್ರು ಇರಲ್ಲ. ಅವಷ್ಟೆಲ್ಲ ತೊಂದರೆ ಕೊಟ್ಟಿರೋದು ಅವಳಿಗೆ ಗೊತ್ತಿದ್ರೂ ನಮ್ಮ ಖುಷಿನ ಬಯಸ್ತಾಳೆ ಅಂದರೆ ನಿಜವಾಗ್ಲೂ ಪೂಜಾ ತುಂಬಾ ಗ್ರೇಟು. ಅದರಲ್ಲೂ ಯಾವುದೇ ಹೆಣ್ಣಾದರೂ ತಾನು ಎತ್ತು ಮಗುನ ಇನ್ನೊಬ್ರು ಕೊಡೋದು ಅಂದರೆ ಅಷ್ಟು ಈಸಿ ಅಲ್ಲ, ಅದನ್ನ ಎಲ್ಲರೂ ಮಾಡೋಕ್ಕಾಗಲ್ಲ. ಇವಳು ತುಂಬಾ ಮೇಲಿದ್ದಾಳೆ. ಛೇ, ನಾನೇ ಅವಳಿಗೆ ಎಷ್ಟು ಕಾಟ ಕೊಟ್ಬಿಟ್ಟೆ. ನನ್ನ ಬಗ್ಗೆ ನನಗೆ ಆಸೆ ಆಗ್ತಿದೆ. ನಾನು ಅಷ್ಟೆಲ್ಲ ಮಾಡಿದ್ರು ಅದು ಯಾವುದೂ ಮನಸ್ಸಲ್ಲಿ ಇಟ್ಕೊಳ್ದೆ ಅವಳ ಮಗುನ ನನ್ನ ಮಡ್ಲಿಗೆ ಹಾಕ್ತೀನಿ ಅನ್ಲಲ್ಲ. ನಿಜವಾಗ್ಲೂ ದೊಡ್ಡ ಗುಣ, ದೊಡ್ಡ ಮನಸ್ಸು ಅವಳ್ದು. ಇವ್ರು ಫೋನ್ ಮಾಡ್ತಾನೆ ಇದ್ದೀನಿ, ಫೋನೇ ತೆಗಿತಿಲ್ವಲ್ಲ. ಅವ್ರಿಗೂ ತುಂಬ ಬೇಜಾರಾಗಿದೆ. ನಾನು ಇನ್ನೊಂದು ಮದುವೆ ಆಗಿ ಅನ್ನಲ್ಲ, ಅದೆಷ್ಟು ಬೇಜಾರು ಮಾಡ್ಕೊಂಡು ಎಲ್ಲಿದ್ದಾರೋ ಏನೋ. ಫೋನ್ ಆದರೂ ಎತ್ತೇನಾದರೂ ಮಾತಾಡ್ಬೇಕು ತಾನೇ, ಫೋನೇ ಎತ್ತುತ್ತಿಲ್ವಲ್ಲ. ಮತ್ತು ಇವಾಗ ನಾನು ನನ್ನ ಗಂಡ ಇಬ್ಬರು ಚೆನ್ನಾಗಿರಬೇಕು. ನಾನು ಅವ್ರಿಗೆ ಮದುವೆ ಮಾಡಕ್ಕೆ ಕೊಟ್ಟಿದ್ದೆ, ಏನು ಮಾಡೋದು, ಮದುವೆ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ, ಆದರೆ ಅವ್ರು ಖುಷಿಯಾಗಿರಬೇಕು ಅಂತ ಮದುವೆ ಮಾಡಬೇಕು ಅಂದ್ಕೊಂಡೆ. ಆದರೆ ನನ್ನ ಕಂಡ್ರೆ ಅವ್ರಿಗೆ ಎಷ್ಟು ಪ್ರೀತಿ, ಇನ್ನೊಂದು ಮದುವೆ ಆಗಲ್ಲ ಅಂತ ಮನೆ ಬಿಟ್ಟೇ ಹೋಗಿದ್ದಾರೆ. ಫೋನ್ ಎತ್ತಿ ಖುಷಿ ವಿಚಾರ ಹೇಳೋಣ, ಮದುವೆ ಬೇಡ ಬನ್ನಿ ಅಂತ ಹೇಳೋಣ ಅಂದರೆ ಫೋನೇ ಎತ್ತುತ್ತಿಲ್ವಲ್ಲ. ಮತ್ತೆ ನಾನು ಅದೇ ವಿಷಯ ಹೇಳ್ತೀನಿ, ಮದುವೆ ಆಗು ಅಂತ ಹೇಳ್ತೀನಿ ಅಂದ್ಕೊಂಡು ಎತ್ತುತ್ತಿಲ್ವೇನೋ. ಮೆಸೇಜ್ ಮಾಡ್ತೀನಿ. ರೀ, ನಾನು ನಿಮಗೆ ಮದುವೆ ಆಗು ಅಂತ ಹೇಳಲ್ಲ, ದಯವಿಟ್ಟು ನಾನು ಆ ರೀತಿ ಹೇಳಿದ್ದಕ್ಕೆ ಕ್ಷಮಿಸ್ಬಿಡಿ. ಫೋನ್ ರಿಸೀವ್ ಮಾಡಿ ಮಾತಾಡಿ, ನಿಮಗೆ ಮದುವೆ ಆಗು ಅಂತ ಇನ್ನು ಯಾವತ್ತೂ ಹೇಳಲ್ಲ. ಕಾಲ್ ಪಿಕ್ ಮಾಡಿ ಪ್ಲೀಸ್. ಈ ಮೆಸೇಜ್ ನೋಡಿದ ತಕ್ಷಣ ನನಗೆ ಕಾಲ್ ಮಾಡಿ ಪ್ಲೀಸ್, ಕಾಯ್ತಾ ಇರ್ತೀನಿ. ಬೇಬಿ, ಊಟ ಮಾಡಿದ್ಯಾ? ಹಾಂ ಮಾಮ್, ತುಂಬ ಚೆನ್ನಾಗೇ ಮಾಡಿದ್ದೀನಿ. ನೀವಿಬ್ಬರು ಎಲ್ಲೋಗಿದ್ರಿ? ಅದೇನಮ್ಮ, ಸ್ವಾಮಿಗಳನ್ನು ಮೀಟ್ ಮಾಡೋಕೆ ಹೋಗಿದ್ದು, ನಾನು ನಿಮ್ಮ ಡ್ಯಾಡಿ ಇಬ್ಬರು. ಏಕೆ? ನೀನು ಬೇಬಿ, ಮನೇಲಿ ವಿಚಿತ್ರ ಆಗ್ತಿದೆ, ಮನ್ಸಿಗೆ ನೆಮ್ಮದಿನೇ ಇಲ್ಲ, ಒಂದಲ್ಲ ಒಂದು ತೊಂದರೆ ಬರ್ತಾನೆ ಇದೆ. ಅದಕ್ಕೆ ಮನೇಲಿ ಪೂಜೆ ಮಾಡ್ಸೋಣ ಅಂತ ಅದನ್ನೇ ಕೇಳೋಣ ಅಂತ ಹೋಗಿದ್ವಿ. ಆಮೇಲೆ ಇನ್ನೊಂದು ಆಶ್ಚರ್ಯ ಏನು ಗೊತ್ತಾ ಬೇಬಿ, ಸ್ವಾಮಿಗಳು ನಮ್ಮ ಮನೇಲಿ ಏನು ನಡೀತದೆ ಅದನ್ನು ಕರೆಕ್ಟಾಗಿ ಹೇಳ್ಬಿಟ್ರು. ನಮ್ಮ ಮುಖ ನೋಡಿದ ತಕ್ಷಣ. ನಾವು ಯಾರೇ ಆದರೂ ನಮ್ಮ ಮನೆಗೆ ಕರ್ಸ್ಕೋತಿದ್ವಿ, ಆದರೆ ನನ್ನ ಫ್ರೆಂಡ್ ಹೇಳಿದ್ದು ಅವ್ರ ಹತ್ರ ಹೋಗು, ನೀನು ಏನೇ ಅನ್ಕೊಂಡ್ರು ಆಗುತ್ತೆ ಅಂತ. ಅವ್ರನ್ನೇ ಮನೆಗೆ ಕರ್ಸೋಣ ಅನ್ಕೊಂಡೆ, ಆದರೆ ಅವ್ರ ಮನೆಗೆಲ್ಲ ಬರಲ್ವಂತೆ, ನೀನೇ ಹೋಗು ಅಂದು. ಅದಕ್ಕೆ ನೀನು ಮಾಡೋದು, ನಮ್ಮ ಕೆಲಸ ಆಗ್ಬೇಕಂದ್ರೆ ನಾವೇ ಹೋಗ್ಬೇಕಲ್ವ ಅಂತ ನಾನು ನಿಮ್ಮ ಡ್ಯಾಡಿ ಇಬ್ಬರು ಹೋದ್ವಿ. ನಾವೇನು ಮಾತಾಡಿಲ್ಲ ಬೇಬಿ, ನಮಸ್ತೆ ಅಂತ ಅಂದ್ವಿ ಅಷ್ಟೇ. ನಮ್ಮ ಜಾತಕನೆಲ್ಲ ಹೇಳ್ಬಿಟ್ರು, ಮನೆ ಬಗ್ಗೆ ಮತ್ತೆ ನಿನ್ನ ಬಗ್ಗೆ ಎಲ್ಲ ಗೊತ್ತು ಅವ್ರಿಗೆ. ನನಗೆ ತುಂಬ ದೊಡ್ಡ ಆಶ್ಚರ್ಯನೇ ಆಗೋಯ್ತು. ಅದಕ್ಕೆ ನಮ್ಮ ಮನೆಗೆ ಬಂದು ಪೂಜೆ ಮಾಡಿ ಎಲ್ಲ ಪ್ರಾಬ್ಲಮ್ಮು ಸರಿ ಹೋಗ್ಲಿ, ಮನ್ಸಿಗೆ ನೆಮ್ಮದಿನೇ ಇಲ್ಲ ಅಂತ ಹೇಳಿದೆ. ಬಂದು ಮಾಡ್ತೀವಿ ಅಂತ ಹೇಳಿದ್ದಾರೆ. ನನಗಂತೂ ಸ್ವಲ್ಪ ಸಮಾಧಾನ ಆಯಿತು. ಹೌದಾ, ಓಕೆ ಮ್ಯಾಮ್, ಪರವಾಗಿಲ್ಲ. ನೀನು ಅಲ್ಲಿ ಹೋದ ತಕ್ಷಣ ಎಲ್ಲ ಒಳ್ಳೇದಾಗ್ತಿದೆ. ಒಳ್ಳೆ ಸ್ವಾಮೀಜಿ ಹತ್ರನೇ ಹೋಗಿದ್ಯಾ, ಅಲ್ಲಿ ಹೋಗಿದ ತಕ್ಷಣ ಒಳ್ಳೇದೇ ಆಗ್ತಿದೆ. ಹೌದಾ ಬೇಬಿ, ನೀನು ಈ ಮಾತು ಹೇಳ್ತಿದ್ಯಾ? ಏನು ಬೇಬಿ ಅಂತಾನೆ ಕೇಳಬೇಕು ಅನ್ಕೊಂಡೆ, ಬಂದ ತಕ್ಷಣ ತುಂಬ ಖುಷಿಯಾಗಿದೆ. ಏನು ಸಮಾಚಾರ? ನೋಡು, ನಿನ್ನ ಈ ರೀತಿ ನೋಡೋಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಯಾವಾಗಲೂ ಇದೇ ರೀತಿ ಇರು ಬೇಬಿ. ಎಸ್ ಮಾಮ್, ಇನ್ಮೇಲೆ ನಾನು ಇದೇ ರೀತಿ ಇರ್ತೀನಿ. ಇನ್ಮೇಲೆ ಯಾವಾಗಲೂ ಖುಷಿ ಖುಷಿಯಾಗಿರ್ತೀನಿ. <laughs> ತುಂಬ ಖುಷಿ ಆಯ್ತಮ್ಮ, ಹೀಗೆ ಇರು. ಅದು ಸರಿ, ನಿನ್ನ ಖುಷಿ ಕಾರಣ ಏನು? ನಿನ್ನ ಗಂಡ ಮನೆಗೆ ಬಂದ? ಮದುವೆ ಕ್ಯಾನ್ಸಲ್ ಮಾಡ್ದಾ? ಹಾಂ ಹೌದು ಮಾಮ್, ನಾನು ಡಿಸೈಡ್ ಮಾಡಿದ್ದೀನಿ, ಎರಡನೇ ಮದುವೆ ಬೇಡ, ನಾವಿಬ್ರು ಚೆನ್ನಾಗಿರೋಣ ಅಂತ. ಹಬ್ಬ ಸದ್ಯ ಈಗಾದ್ರೂ ಒಳ್ಳೆ ಬುದ್ಧಿ ಬಂತಲ್ಲ. ನೋಡ್ದೆ ಬೇಬಿ, ನಾನು ಆ ಗುರುಗಳ ಹತ್ರ ಹೋಗಿದ ತಕ್ಷಣ ಮನೆಗೆ ಬರೋಷ್ಟರಲ್ಲಿ ಎಷ್ಟೆಲ್ಲ ಒಳ್ಳೇದಾಗಿದೆ.
ಹೌದು ಮಾಮ್. ಹಾಂ, ಮತ್ತೆ ಇನ್ನು ಅವ್ರ ಮನೆಗೆ ಬಂದು ಪೂಜೆ ಮಾಡಿದ್ರೆ ಹಾಂ ಇನ್ನೇನೇನು ಆಗ್ಬೋದು. Very good, very good baby. ಇನ್ನೊಂದ್ಸಲಿ ಆ ರೀತಿ ಎಲ್ಲ ಯೋಚನೆ ಮಾಡಬೇಡ. ನೀನು ನಿನ್ನ ಗಂಡ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಎಸ್ ಮಾಮ್, ಇನ್ಮೇಲೆ ಚೆನ್ನಾಗಿರ್ತೀವಿ. ಅದು ಸರಿ, ನಿನ್ನೆಯಿಂದ ಅಷ್ಟಾಟ ಮಾಡ್ತಿದೆ, ಇವತ್ತಿನ ಮನಸ್ಸು ಬದಲಾಯಿಸ್ಬಿಟ್ಟಿದ್ಯಾ, ಏನು ಕಾರಣ? ಅಯ್ಯೋ ಮಾಮ್, ನಾನು ನೋಡಿ ನಿಮ್ಗೆ ವಿಷಯನೇ ಹೇಳಿಲ್ಲ. ನೀವು ಆಚೆ ಹೋಗಿದ್ರಲ್ಲ, ಅವಾಗ ಮಾಮಿನ್ ಲಾಕ್ ಮತ್ತೆ ಪೂಜಾ ಬಂದಿದ್ರು. ವಾಟ್? ಅವ್ರು ಯಾಕೆ ಮತ್ತೆ ಬಂದಿದ್ರು? ಓಹೋ, ನಾನು ಇಲ್ದೇದಾಗ ಬರಕ್ಕೆ ಶುರು ಮಾಡಿದಾರಾ? ಮಾಮ್, ಯಾಕೆ ಇಷ್ಟು ಕೋಪ ಮಾಡ್ಕೋತೀಯಾ? ನೀನು ಈ ರೀತಿ ಎಲ್ಲ ಆಡೋದು ನನಗೆ ಇಷ್ಟ ಆಗಲ್ಲ. ಮತ್ತಿನ್ನೇನು ಬೇಬಿ, ಅವ್ರ ಹತ್ರ ಸೇರ್ಬೇಡ, ಅವ್ರ ಜೊತೆ ಸೇರ್ಬೇಡ ಅಂದ್ರೆ ಕೇಳೋದಿಲ್ವಲ್ಲ ಮಾತು. ಅವ್ರು ಯಾಕೆ ಬಂದಿದ್ರು ಇಲ್ಲಿ? ಅವ್ರಿಗೇನು ಕೆಲಸ ಇಲ್ಲಿ? ಅವ್ರ ಜೊತೆ ಎಲ್ಲ ಯಾಕೆ ಮಾತಾಡ್ತೀಯಾ? ನಿನ್ ಗಂಡ ಇಲ್ಲೇ ಇರ್ತಾನಲ್ಲ, ಇನ್ನು ಅವ್ರನ್ನೆಲ್ಲ ನೀನು ಏನಕ್ಕೆ ಮಾತಾಡ್ತೀಯಾ? ನನಗೊಂಚೂರು ಇಷ್ಟ ಇಲ್ಲ ಅವ್ರಿಗೆ ಮನೆಗೆ ಬರೋದು.
ಗಾಯತ್ರಿ, ಮನೆಗೆ ಬಂದವ್ರು ಹಂಗೆಲ್ಲ ಮಾತಾಡ್ತಾರಾ?
ನೀನು ಬಾಯ್ ಮುಚ್ಚು, ನಿನ್ನನ್ಯಾರು ಕೇಳಿದ್ದು? ನೋಡಿ ಬೇಬಿ, ಇದೇ ಲಾಸ್ಟ್. ಇನ್ನೊಂದ್ಸಲ ನನ್ನ ಮನೆಗೆ ಅವ್ರು ಬರಬಾರ್ದು, ಅರ್ಥ ಆಯ್ತಾ? ಮಾಮ್, ಛೇ, ಯಾಕಂಗೆ ಮಾತಾಡ್ತೀಯ? ಅವ್ರ ಬಗ್ಗೆ ಎಲ್ಲ ಅಷ್ಟು ಹಗುರವಾಗಿ ಮಾತಾಡಬೇಡ. ಎಷ್ಟು ಒಳ್ಳೆಯವ್ರು ಗೊತ್ತಾ ಪೂಜಾ, ಎಷ್ಟು ಒಳ್ಳೆಯವಳು ಗೊತ್ತಾ? ಪ್ಲೀಸ್ ಬೇಬಿ, ನನಗೆ ಅವಳ ಬಗ್ಗೆ ಕೇಳಕ್ಕೆ ಇಂಟ್ರೆಸ್ಟ್ ಇಲ್ಲ, ಇಷ್ಟ ಇಲ್ಲ. ಇಷ್ಟಕ್ಕೆ ಗಾಡ್ದೆ ಹೆಂಗ್ ಮಾಮ್? ಸ್ವಲ್ಪ ಸಮಾಧಾನ ಮಾಡ್ಕೊ. ನಾನೊಂದು ನಿರ್ಧಾರ ಮಾಡಿದ್ದೀನಿ. ಪೂಜಾನೂ ಅಷ್ಟೇ, ಅವಳಾಗ ಅವಳೇ ಹೇಳಿದ್ದು. ಏನಂತ? ಅದೇ ನಾನು ಎರಡನೇ ಮದುವೆ ಮಾಡಬೇಕು ಅಂತ ಓಡಾಡ್ತಿದ್ನಲ್ಲ ನನ್ನ ಗಂಡಂಗೆ, ಅದಕ್ಕೆ ಅವ್ರ ವಿಷಯ ಗೊತ್ತಾಗಿ ಮನೆಗೆ ಬಂದರು. ತುಂಬ ಹೊತ್ತು ಕೂತ್ ಮಾತಾಡಿದ್ರು. ಆಮೇಲೆ ಮಾಮ್, ಪೂಜಾ ಇವಾಗ ಪ್ರೆಗ್ನೆಂಟ್ ಅಲ್ವಾ, ಇವಾಗ ಹುಟ್ಟೋ ಮಗುನ ನಾನೇ ದತ್ತು ತಗೋಬೇಕು ಅನ್ಕೊಂಡಿದ್ದೀನಿ. ಅವಳು ಅಷ್ಟೇ ಪ್ರೀತಿಯಿಂದ ನಿನ್ ಮಡ್ಲಿಗೆ ಆಗ್ತೀನಿ ಅಂತಂದ್ಲು. ವಾಟ್ ಸ್ವಾತಿ, ಏನ್ ಮಾತಾಡ್ತಿದ್ಯಾ? ಅಲ್ಲ, ಏನ್ ಮಾತಾಡ್ತಿದ್ಯಾ ಅಂತ ಪ್ರಜ್ಞೆ ಇದೆಯಾ ನಿನ್ಗೆ?
ಅಯ್ಯೋ, ಇಷ್ಟು ಸಂತೋಷದ ವಿಷಯನ ಯಾಕೆ ಕೂಗಾಡ್ತಿದ್ಯಾ? ನಿನಗೇನಾಯ್ತು?
You shut up and get lost. Swathi, this is too much ನಿಂದು. ನೀನೇನು ಅನ್ಕೊಂಡಿದ್ಯಾ? ಇಷ್ಟು ಹಾಳಾಗಿದ್ಯಾ, ನೀನು ತುಂಬ ಬದಲಾಗಿದೆ ಅನ್ಕೊಂಡೆ, ಇಷ್ಟೊಂದು ಚೇಂಜ್ ಆಗಿದ್ಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನೇನಾದ್ರೂ ತಲೆ ಕೆಟ್ಟಿದ್ಯಾ ಬೇಬಿ? ಓಕೆ ಓಕೆ, ಆ ಪೂಜನ್ ಮಗುನ್ ದತ್ತು ತಗೋತೀಯಾ? ಅವಳು ನಿನ್ ಮಡ್ಲಿಗೆ ಆಗ್ತೀನಿ ಅನ್ಬಿಟ್ಲಂತೆ, ನೀನು ಒಪ್ಕೊಬಿಟ್ಟೆ ಅಲ್ವಾ? ಹೌದು ಮ್ಯಾಮ್, ಅದ್ರಲ್ಲೇನು? ನನ್ಗಂತ ಅವಳು ಹೇಳಿದ ತಕ್ಷಣ ತುಂಬಾನೇ ಖುಷಿ ಆಯ್ತು. ಅದಕ್ಕೋಸ್ಕರನೇ ಎರಡನೇ ಮದುವೆ ಏನಾದ್ರು ಮಾಡೋದು ಬೇಡ, ನಾವೇ ಖುಷಿಯಾಗಿರೋಣ ಅಂತ ತೀರ್ಮಾನ ಮಾಡಿದ್ದು. ನೋ ಬೇಬಿ ನೋ, ಆ ರೀತಿ ಆಗ್ಬಾರ್ದು. ಇದೆಲ್ಲ ಸರಿ ಇಲ್ಲ ಮಗಳೇ. ನೀನು ಆ ಪೂಜನ್ ಮಗುನ್ ದತ್ತು ತಗೋಬಾರ್ದು. ಆ ಪೂಜೆಯಲ್ಲಿ ನೀನೆಲ್ಲಿ? ಯಾವುದೋ ಹಳ್ಳಿ ಕೊಂಪೆಯಿಂದ ಬಂದಿರೋ ಆ ಪೂಜನ್ ಮಗುನ ನೀನ್ ಇಷ್ಟು ದೊಡ್ಡ ಕೋಟ್ಯಾಧೀಶ್ವರನ್ ಮಗಳು ನಿನ್ ಮಗುವಾಗ್ ಸಾಕದ? This is impossible. Ma'am, ನೀನ್ ತುಂಬಾ ಮಾತು ಜಾಸ್ತಿ ಆಯ್ತು. ನಾನು ನೋಡ್ತಾನೆ ಇದ್ದೀನಿ, ಆ ಪೂಜನ್ ಕಂಡ್ರೆ ಯಾಕಷ್ಟು ಕೋಪ? ಅವ್ರಿಗೆ ದುಡ್ಡಿಲ್ಲ, ಆಸ್ತಿ ಇಲ್ಲ, ಬಡವರು ಅಂತನಾ? <laughs> ಬಡವರು ದುಡ್ಡಿಲ್ಲ ಅನ್ನತ್ತಾ ನಿನ್ನ ಉದ್ದೇಶ? ಅದಕ್ಕೆ ತಾನೇ ಅವಳ ಮಗು ದತ್ತೆ ತಗೋಬೇಡ ಅಂತಿರೋದು. ಹಾ ಹೌದು, ಅವಳ ಸ್ಟೇಟಸ್ ಏನು, ನಮ್ಮ ಸ್ಟೇಟಸ್ ಏನು? ಅವಳ ಮಗುನ ನಿನ್ ಮಗು ಅನ್ಕೋತೀಯ? ಇಷ್ಟು ದಿನ ಹಂಗೆ ಅನ್ಕೊಂಡೆ ಅನ್ಕೊಂಡೆ ನಾನಿವತ್ತು ಈ ಪರಿಸ್ಥಿತಿಯಲ್ಲಿರೋದು. ಪೂಜಾ ಬಡವ್ರ ಮನೆಯಿಂದನೇ ಬಂದಿರ್ಬೋದು, ಆದರೆ ಇವಾಗ ಅವಳು ಬಡವಳಲ್ಲ, ಅವಳು ಕೋಟ್ಯಾಧೀಶ್ವರ ಮನೆ ಸೊಸೆನೆ. ಅದಕ್ಕಲ್ಲ, ನಂಗಿವಾಗ ದುಡ್ಡು ಕಾಸು ಯಾವುದು ಮುಖ್ಯ ಅಲ್ಲ. ಅವಳು ಬಡವರಾಗಿದ್ರು ಅವಳಿಗಿರೋಷ್ಟು ಖುಷಿ, ಸಮಾಧಾನ, ನೆಮ್ಮದಿ ನಮಗಿಲ್ಲ, ಈ ದುಡ್ಡಿಂದ ಸಿಗಲ್ಲ. ಅವಳು ಬಡವರಾಗಿದ್ರು ಅವಳಿಗೆ ಒಳ್ಳೆತನ ಇದೆ, ಮನುಷ್ಯನ್ಗೆ ಅದೇ ಮುಖ್ಯ, ಒಳ್ಳೆ ವ್ಯಕ್ತಿತ್ವನೇ ಮುಖ್ಯ. ಅದಕ್ಕೆ ಅವಳ ಜೀವನದಲ್ಲಿ ತುಂಬ ಚೆನ್ನಾಗಿದ್ದಾಳೆ, ಎಲ್ಲನೂ ಗೆದ್ದಿದ್ದಾಳೆ, ಎಲ್ಲ ಸಿಕ್ಕಿದೆ ಅವಳಿಗೆ. ಒಳ್ಳೆ ಗಂಡ, ಒಳ್ಳೆ ಮನೆ, ಮಕ್ಕಳು ಎಲ್ಲ ಸಿಕ್ಕಿದೆ, ಅವಳಿಗೆ ಏನು ಕೊರತೆ ಇಲ್ಲ. ಆದರೆ ನಾನು ನಿಮ್ಮ ಮಾತು ಕೇಳಿ ಬರೀ ದುಡ್ಡು, ಆಸ್ತಿ, ಆ ಸ್ಟೇಟಸ್ ಇದೇ ಮುಖ್ಯ ಅಂತ ಎಷ್ಟು ಮೆರಿತಿದ್ದೆ, ಎಷ್ಟು ತಪ್ಪುಗಳು ಮಾಡಿದೆ, ಎಷ್ಟು ಕೆಟ್ಟ ಕೆಲಸ ಮಾಡಿದೆ. ಅದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಟ. ಇಷ್ಟಾದ್ರೂ ನಾನು ಬುದ್ಧಿ ಕಲಿಲ್ಲ ಅಂದರೆ ಹೆಂಗೆ ಮಾಮ್? ನೀನೇ ಹೇಳು.
ಬೇಬಿ ಬೇಬಿ, ಇದೆಲ್ಲ ಭಾಷಣ ಮಾಡೋದು ಯಾವಾಗ ಕಲ್ತ್ಕೊಂಡೆ ನೀನು? ಇನ್ನೇನು ಮಮ್ ಕಲಿದೆ? ನೀನಂತೂ ಕಲ್ಸ್ಕೊಟ್ಟಿಲ್ಲ. ಇವಾಗ ನಾನು ಅನುಭವಿಸಿ ನಾನೇ ಪಾಠ ಕಲ್ತಿದ್ದೀನಿ. ಆದ್ರೂ ನನ್ನ ಹಾಳು ಮಾಡಕ್ ಬರ್ತಿದ್ಯಾ? ಇವಾಗ ನಾನು ನಿನ್ನ ಮಾತು ಕೇಳಲ್ಲ, ನನಗೂ ಬುದ್ಧಿ ಬಂದಿದೆ. ಬೇಬಿ, ಏನು ಮಾತಾಡ್ತಿದ್ಯಾ? ನಾನು ನೀನು ಹಾಳು ಮಾಡ್ತೀನ? ಹೌದು, ಇನ್ನೇನು? ನನ್ಗೇನು ಕಲ್ಸಿದ್ಯಾ ನೀನು ಚಿಕ್ಕ ವಯಸ್ಸಿಂದನೂ? ಬರೀ ಸ್ಟೇಟಸ್ ಅದು ಇದು ಅಂತ ದುಡ್ಡನ್ನ ವ್ಯಾಮೋಹ ಬರಂಗ್ ಮಾಡಿದೆ. ಬಡವ್ರನ್ನೆಲ್ಲ ಕೀಳಾಗಿ ನೋಡೋದು ನೀನೇ ಕಲ್ಸಿದ್ದು. ಎಲ್ಲನೂ ಮಾಡಿ ಎಲ್ಲನೂ ನೀನು ಮಾಡಿದ್ದು. ಇವಾಗ ನಾನು ಅನುಭವಿಸ್ತಿದ್ದೀನಿ. ಅಟ್ಲೀಸ್ಟ್ ಇವಾಗಾರು ಒಳ್ಳೊಳಗೆ ಬದುಕ್ಬೇಕು ಅನ್ಕೊಂಡಿದ್ದೀನಿ. ನೀನು ಅಡ್ಡ ಬರಬೇಡ. ಇವಾಗ ನಾನು ನಿನ್ನ ಮಾತು ಕೇಳೋದು ಇಲ್ಲ. ಅವಳ ಮಗುನ ನಾನು ಮಡ್ಲಿಗೆ ಹಾಕ್ತೀನಿ ಅಂತ ಹೇಳಿದಾಳೆ. ನಾನು ಕಾನೂನು ಪ್ರಕಾರನೇ ಅವಳ ಮಗುನ ದತ್ತು ತಗೊಂಡು ನಾನು ನೋಡ್ಕೋತೀನಿ. ನಾನು ನನ್ನ ಗಂಡ ಮಗು ಎಲ್ಲರೂ ಚೆನ್ನಾಗಿರ್ತೀವಿ. ನೀನು ಅದರಲ್ಲೇ ಖುಷಿ ಪಡಂಗಿದ್ರೆ ನನಗೆ ತುಂಬ ಖುಷಿ, ಇಲ್ಲಾಂದ್ರೆ ನಿನ್ನ ಇಷ್ಟ.
ವಾವ್, ಸೂಪರ್ ಮಗಳೇ. ಇವತ್ತು ನೋಡು ನನ್ನ ಮಗಳು ಅಂತ ಪ್ರೂವ್ ಆದೆ. ಇಷ್ಟು ದಿನ ನಿಮ್ಮ ಅಮ್ಮನ ಮಗಳಾಗಿದ್ದೆ.
You sorry ma'am, ನನ್ನ ಮಾತಿನ ನಿನಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸು. ಆದ್ರೆ ಇನ್ಮೇಲೆ ನನ್ಗೆ ಏನು ಅನ್ಸುತ್ತೋ ನಾನು ಅದನ್ನೇ ಮಾಡೋದು. ಛೇ ಮಾಮ್.
ಹೋಗ್ಲಿ ಬಿಡು ಮಗಳೇ, ನಿಂಗೆ ಇವಾಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲ, ಭಾರಿ ಖುಷಿ ಆಯಿತು.
ಹೌದು ಡ್ಯಾಡ್, ಇಷ್ಟು ದಿನ ನಾನು ಮಾಡಿದ ತಪ್ಪು, ನಾನು ಇದ್ದಿದ್ದ ತಪ್ಪು ಅಂತ ಅನ್ನಿಸ್ತು. ಇನ್ಮೇಲಾದರೂ ಚೆನ್ನಾಗಿ ಬದುಕಬೇಕು ಅಂದ್ಕೊಂಡಿದ್ದೀನಿ.
ವೆರಿ ಗುಡ್ ಅಮ್ಮ, ಯಾವಾಗಲೂ ಹೀಗೆ ಇರು. ಪೂಜನ್ ಮಗುನ ದತ್ತು ತಗೋಬೇಕು ಅನ್ಕೊಂಡಿದ್ಯಾ, ಅದಿನ್ನೂ ಒಳ್ಳೇದೇ. ಹೀಗೆ ಇರು, ನಿನ್ನ ಮನ್ಸು ಬದಲಾಯಿಸ್ಬೇಡ.
ಸರಿ ಡ್ಯಾಡ್.
ಓ ಬಂದ್ರಾ? ಬನ್ನಿ ಬನ್ನಿ.
ಇವ್ರಿಗೆ ಮೆಸೇಜ್ ಮಾಡಿದ್ದೀನಿ, ಮೆಸೇಜ್ ನೋಡಿಲ್ವಾ? ಫೋನು ಎತ್ತುತ್ತಿಲ್ಲ, ಮೆಸೇಜ್ ನೋಡಿಲ್ವಾ? ನೋಡಿದ್ರು ಸುಮ್ಮನೆ ಇದ್ದಾರಾ? ನಾನು ಏನು ಮಾಡಲಿ ಇವಾಗ? ಎಲ್ಲಿದ್ದಾರೆ ಅಂತ ಹುಡುಕ್ಲಿ? ಮದುವೆ ಆಗೋದು ಬೇಡ ಬನ್ನಿ ಅಂದಿದ್ದೀನಿ, ಆದರೂ ಏನು ರಿಪ್ಲೈ ಮಾಡಿಲ್ವಲ್ಲ, ಎಲ್ಲಪ್ಪ ಹುಡುಕ್ಲಿ? ಸ್ವಾತಿ ರೀ ಬಂದ್ರಾ? ಸಾರಿ ರೀ, ಸಾರಿ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ನಾನು ನಿಮಗೆ ತುಂಬ ಬೇಜಾರು ಮಾಡಿಬಿಟ್ಟಿದ್ದೀನಿ, ತುಂಬ ನೋವು ಕೊಟ್ಬಿಟ್ಟಿದ್ದೀನಿ, ನೋವು ಮೇಲೆ ನೋವು ಕೊಟ್ಟಿದ್ದೀನಿ. ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ. ಇನ್ನು ಯಾವತ್ತೂ ಈ ರೀತಿ ಮಾತಾಡಲ್ಲ. ಸಾರಿ ರೀ. ಎಲ್ಲೋಗಿದ್ರಿ? ಅಷ್ಟು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಿರ್ಲಿಲ್ಲ. ನಾನು ಮೆಸೇಜ್ ಮಾಡಿದೆ, ನೋಡಿದ್ರಾ? ಹೌದು, ನೋಡಿದ್ದಕ್ಕೆ ಬಂದಿದ್ದು ಮತ್ತೆ. <laughs> ಸಾರಿ ರೀ, ಇನ್ಯಾವತ್ತೂ ಮದುವೆ ವಿಷಯ ಮಾತಾಡಲ್ಲ, ಓಕೆನಾ? ನಾನು ಬಿಟ್ಟೋಗ್ಬೇಡಿ. ಸದ್ಯ ಇವಾಗ್ಲಾರು ಬುದ್ಧಿ ಬಂತಲ್ಲ. ಸರಿ ಬನ್ನಿ, ನಿಮ್ಗೊಂದು ವಿಷಯ ಹೇಳ್ಬೇಕು, ಖುಷಿ ವಿಚಾರ. ಹೌದಾ, ಏನು ರೀ? ಪೂಜಾ ಮತ್ತೆ ಮಾಮಿಲ್ಲ ಇಬ್ರು ಮನೆಗೆ ಬಂದಿದ್ರು. ಏನು ಗೊತ್ತಾ, ಪೂಜಾ ಇವಾಗ ಪ್ರೆಗ್ನೆಂಟ್ ಅಲ್ವಾ, ಅವಳು ಹುಟ್ಟೋ ಮಗುನ ನನಗೆ ಕೊಡ್ತೀನಿ, ನಿಮ್ಮ ಮಡ್ಲಿಗೆ ಹಾಕ್ತೀನಿ ಅಕ್ಕ ಅಂದ್ಲು. ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ಹೌದಾ? ಹೌದು ರೀ. ನಾವು ಇನ್ಯಾವುದೋ ಮಗುನ ದತ್ತು ತಗೊಳ್ಳೋ ಬದಲು ಪೂಜನ್ ಮಗನೇ ಕಾನೂನು ಪ್ರಕಾರ ದತ್ತು ತಗೊಳ್ಳೋಣ ರೀ. ನಿಜವಾಗ್ಲೂ ಪೂಜಾ ರೀತಿ ಹೇಳಿದ್ಲಾ? ಹೌದು ರೀ, ನಂಗಂತೂ ಕೇಳಿ ತುಂಬಾನೇ ಖುಷಿ ಆಯಿತು. ಅವಳು ಅಷ್ಟೇ, ಎರಡನೇ ಮದುವೆ ಎಲ್ಲ ಮಾಡಬೇಡಿ, ನನ್ನ ಮಗುನ ನಿಮ್ಮ ಮಡ್ಲಿಗೆ ಹಾಕ್ತೀನಿ, ನೀವೇ ನೋಡ್ಕೊಳ್ಳಿ, ನೀವೇ ಅದಕ್ಕೆ ಅಪ್ಪ ಅಮ್ಮ ಅಂತ ಹೇಳಿದ್ಲು. ಹಾಂ, ಹೆಂಗೋ ಬಿಡು, ನನ್ನ ತಮ್ಮನ ಮಗುನೇ ದತ್ತು ತಗೊಂಡ್ರೆ ನಮಗಿನ್ನೂ ಖುಷಿನೇ. ಹೌದು ರೀ, ಅದಕ್ಕೆ ಎರಡನೇ ಮದುವೆ ಎಲ್ಲ ಏನೂ ಬೇಡ ಅಂತ ನಿಮಗೆ ಫೋನ್ ಮಾಡಿದ್ದು. ಫೋನ್ ರಿಸೀವ್ ಮಾಡಲಿವಲ್ಲ, ಅದಕ್ಕೆ ಮೆಸೇಜ್ ಮಾಡಿದೆ. ಎಲ್ಲೋಗಿದ್ರಿ ನೀವು? ಅಲ್ಲೂ ಹೋಗಿಲ್ವಂತಲ್ಲ? ಎಲ್ಲೋ ಹೊರಗಡೆ ಇದ್ದೆ ಬಿಡು. ಸದ್ಯ ನಿನ್ನ ಮನ್ಸು ಬದಲಾಯಿಸ್ತಲ್ಲ, ಅದೇ ಖುಷಿ. ಸಾರಿ ರೀ, ನನ್ನ ಮೇಲೆ ಎಷ್ಟು ಪ್ರೀತಿ ಅಲ್ವಾ ನಿಮಗೆ? ನನ್ನನ್ನು ಬಿಟ್ಟು ಬೇರೆ ಹುಡುಗಿ ಮದುವೆ ಆಗಲ್ಲ ಅಂತ ಹಠ ಮಾಡಿ ಮನೆ ಬಿಟ್ಟೆ ಹೊರಟೋದ್ರಿ. ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದೀರಾ, ತುಂಬ ಖುಷಿ ಆಯಿತು. ಸಾರಿ. ಹೋಗ್ಲಿ ಬಿಡು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.